ಯಾರೂ ಕೂಡ ಕ್ಷೇತ್ರವನ್ನು ಬಿಟ್ಟು, ಅಂದ್ರೆ ನಿಮ್ಮ ನಿಮ್ಮ ಒಂದು ಏನು ಆಡಳಿತ ಕ್ಷೇತ್ರ ಬಿಟ್ಟು ಬೇರೆ ಕಡೆ ಹೋಗಬೇಡ ಅಂತ ಸೂಚನೆ ಕೊಟ್ಟಿದ್ವಿ. ಸರ್ಕಾರದಿಂದ ಕೂಡ ಆದೇಶ ಆಗಿದೆ ನಿನ್ನೆ, ಏನು ಯಾವುದೋ ಪಿ ಡಿ ಒಗಳು ಕೂಡ ಅವರೊಂದು ಇದು ಬಿಟ್ಟು ಹೋಗಬಾರ್ದು ಅಂತ ಹೇಳಿದ್ನಿ. ಯಾರು ಈ ಟೈಮಲ್ಲಿ ಟ್ರಾನ್ಸ್ಫರ್ಗಳಾಗಲಿ ಯಾವುದೇ ಕಾರಣಕ್ಕೂ ಕೋಡ್ ಆಫ್ ಕಂಡಕ್ಟ್ ಇದೆ ಮಾಡಂಗಿಲ್ಲ. ಅದರಿಂದ ನಾವೆಲ್ಲ ತಾಲೂಕು ಆಡಳಿತ ಮತ್ತು ಶಾಸಕರು ಸೇರಿ ನೀರಿನ ಒಂದು ಏನು ಹಾಹಾಕಾರ ಇದೆ ನಿಭಾಯಿಸಲಿಕ್ಕೆ ಶತಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ.
ನೀರಿನ ಸಮಸ್ಯೆ.
ಇದು ಎಲ್ಲ ನನ್ನ ಮುಳಬಾಗಿಲು ನಾಡಿನ ಜನತೆಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಶಾಸಕನಾಗಿ. ಇವತ್ತೇನು ಕರ್ನಾಟಕ ರಾಜ್ಯಾದ್ಯಂತ ನೀರಿನ ಹಾಹಾಕಾರ ಸ್ಟಾರ್ಟ್ ಆಗಿದೆ, ಇವತ್ತೇನು ಹಾಹಾಕಾರ ಸ್ಟಾರ್ಟ್ ಆಗಿದೆ ನೀರಿಂದು. ದಯವಿಟ್ಟು ನನ್ನ ತಾಲೂಕಲ್ಲಿ ಕೂಡ ಸಾಕಷ್ಟು ಹಳ್ಳಿಗಳಿಂದ ಫೋನ್ ಮಾಡ್ತಿದ್ದಾರೆ, ನೀರಿಲ್ಲ ನೀರಿಲ್ಲ ಅಂತ ಫೋನ್ ಮಾಡ್ತಾರೆ. ಸುಮಾರು ನಿನ್ನೆ ಟಾಸ್ಕ್ ಫೋರ್ಸ್ ಮೀಟಿಂಗ್ ಮುಗಿಸಿ ಸುಮಾರು ಒಂದು ಕೋಟಿ ಎಪ್ಪತ್ಮೂರು ಲಕ್ಷ ಅಮೌಂಟನ್ನು ಬಿಡುಗಡೆ ಮಾಡಿಸ್ಕೊಟ್ಟಿದ್ದೀನಿ. ಸೊ ನಾಳೆಯಿಂದನೇ ಕೊಳವೆ ಬಾವಿಗಳನ್ನ ಕೊರಿಲಿಕ್ಕೆ ಎಂಬತ್ನಾಲ್ಕು ಊರುಗಳಲ್ಲಿ ಕೊಳವೆ ಬಾವಿ ಕೊರಲಿಕ್ಕೆ ಅದು ಪಂಪ್ ಸೆಟ್ ಹಾಕ್ಲಿಕ್ಕೆ ಎಲ್ಲ ಪರ್ಮಿಷನ್ ಕೊಟ್ಟಿದ್ದೀನಿ. ಈಗಾಗಲೇ ನಾಳೆಯಿಂದ ಟೀಮ್ ಹೊರಡ್ತದೆ. ಸೊ ಹಾಗೂ ಟೌನಲ್ಲಿ ಇವತ್ತು ಏನಾಗಿದೆ, ನಾಲ್ಕು ನಮ್ಮದು ಟ್ಯಾಂಕರ್ಸ್ ಇದೆ, ಅದ್ರ ಜೊತೆಗೆ ಹದಿನಾರು ಟ್ಯಾಂಕರ್ ತಗೊಂಡು ಇಪ್ಪತ್ತು ಟ್ಯಾಂಕರ್ಗಳಲ್ಲಿ ಮನೆ ಮನೆಗೂ ನೀರು ಕೊಡ್ತಕ್ಕಂಥ ಸರಬರಾಜನ್ನು ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದು ಕೂಡ ಸೋಮವಾರದಿಂದ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಇದಕ್ಕೆ ಯಾರೋ ಕುಗ್ಗುವಂಥ ಕೆಲಸ ನಾವು ಮಾಡೋದು ಬೇಡ. ಇವತ್ತು ಎಲ್ಲ ಪರಿಸ್ಥಿತಿ ಬಂದಂಗೆ ಇವತ್ತು ನಮ್ಮ ಮುಳಬಾಗಿಲು ಕ್ಷೇತ್ರದಲ್ಲಿ ಕೂಡ ನೀರಿನ ಅಭಾವ ಸ್ಟಾರ್ಟ್ ಆಗಿದೆ. ಹಾಗೂ ಎಲ್ಲ ಪಿ ಡಿ ಒಗಳಿಗೂ ಮತ್ತು ಆರ್ ಐಗಳಿಗೆ ಒಂದು ಮನವಿಯನ್ನು ಹಾಗೂ ಒಂದು ಆರ್ಡರ್ನ ಪಾಸ್ ಮಾಡಿದ್ವಿ. ಏನಂದ್ರೆ ಯಾರು ಕ್ಷೇತ್ರ ಬಿಟ್ಟು ಬೇರೆ ಇದಕ್ಕೆ ಹೋಗಬೇಡಿ, ಯಾಕಂದ್ರೆ ಈ ಮೂರು ತಿಂಗಳು ನಮಗೆ ಟಾಸ್ಕು. ಯಾಕಂದ್ರೆ ಇವತ್ತು ನಾವೇನು ಜನ ನಮ್ಮನ್ನು ಏನು ಕೇಳ್ತಾರೆ ಏನು ಬಿಡ್ತಾರೆ ಗೊತ್ತಿಲ್ಲಕ್ಕೆ ಕುಡಿಲಿಕ್ಕೆ ನೀರಿನ ಒಂದು ಇದು ಒದಗಿಸಿದ್ರೆ ಬಹುಶಃ ಪುಣ್ಯದ ಕೆಲಸ ಅಂತ ಹೇಳ್ಬೋದು, ಇದು ನಮ್ಮ ಕರ್ತವ್ಯ ಅಂತ ಕೂಡ ಹೇಳ್ಬೋದು. ಸೊ ಅದರಿಂದ ನಾನು ಎಲ್ಲ ಒಂದು ಅಧಿಕಾರಿಗಳಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದೀನಿ, ಯಾರೂ ಕೂಡ ಕ್ಷೇತ್ರವನ್ನು ಬಿಟ್ಟು, ಅಂದ್ರೆ ನಿಮ್ಮ ನಿಮ್ಮ ಒಂದು ಏನು ಆಡಳಿತ ಕ್ಷೇತ್ರ ಬಿಟ್ಟು ಬೇರೆ ಕಡೆ ಹೋಗಬೇಡ ಅಂತ ಸೂಚನೆ ಕೊಟ್ಟಿದ್ವಿ. ಸರ್ಕಾರದಿಂದ ಕೂಡ ಆದೇಶ ಆಗಿದೆ ನಿನ್ನೆ, ಏನು ಯಾವುದೋ ಪಿ ಡಿ ಒಗಳು ಕೂಡ ಅವರೊಂದು ಇದು ಬಿಟ್ಟು ಹೋಗಬಾರ್ದು ಅಂತ ಹೇಳಿದ್ನಿ. ಯಾರು ಈ ಟೈಮಲ್ಲಿ ಟ್ರಾನ್ಸ್ಫರ್ಗಳಾಗಲಿ ಯಾವುದೇ ಕಾರಣಕ್ಕೂ ಕೋಡ್ ಆಫ್ ಕಂಡಕ್ಟ್ ಇದೆ ಮಾಡಂಗಿಲ್ಲ. ಅದರಿಂದ ನಾವೆಲ್ಲ ತಾಲೂಕು ಆಡಳಿತ ಮತ್ತು ಶಾಸಕರು ಸೇರಿ ನೀರಿನ ಒಂದು ಏನು ಹಾಹಾಕಾರ ಇದೆ ನಿಭಾಯಿಸಲಿಕ್ಕೆ ಶತಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ.